ಹನ್ನೆರಡನೇ ಶತಮಾನದಾಗ ಸಂತರು ಶರಣರು ಬಹಳ ಜನ ಇದ್ದರು. ಅವರು ಬರೇ ದೇವರಿಗಷ್ಟೇ ನಡ್ಕೋತಿರ್ಲಿಲ್ಲ, ಕಾಯಕವೇ ಕೈಲಾಸ ಅಂತ ಹೇಳಿ ನಂಬಿ ಕಾಯಕದಲ್ಲೇ ದೇವರನ್ನು ಕಾಣ್ತಿದ್ರು. ಹಂಗ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ್ಯಾಗ ಗೊಲಗೇರಿ ಅಂತ ಹೇಳಿ ಒಂದು ಊರೈತಿ. ಆ ಊರಾಗ ಎಂಟುನೂರು ವರ್ಷ ಹಿಂದ ಕುರಿ ಕಾಯುವಂಥ ಹಾಲುಮತದ ಇಬ್ಬರು ದಂಪತಿಗಳಿದ್ರು. ಅವರ ಹೆಸರು ಡವಳಾದ ಬಿಲ್ಲುಗ ಮತ್ತು ದುಗ್ಗಳಾದೇವಿ ಅಂತ ಹೇಳಿ. ಆ ದಂಪತಿಗಳಿಗೆ ಒಬ್ಬ ಮಗ ಹುಟ್ಟಿದ. ಅವನ ಹೆಸರು ಗೊಲ್ಲಾಳ ಅಂಥೇಳಿ ಅವ್ರ ನಾಮಕರಣ ಮಾಡಿದರು. ಅವರು ಸತತವಾಗಿ ಕುರಿಯನ್ನು ಕಾಯುತ್ತಾ ತಮ್ಮ ಕಾಯಕವನ್ನು ಮಾಡ್ತಾ ಇದ್ರು. ಹಾಗೇನೆ ಯಾವತ್ತೂ ಆ ಮಲ್ಲಿಕಾರ್ಜುನನಲ್ಲಿ ಭಕ್ತಿಯಿಂದ ಪೂಜೆಯನ್ನು ಮಾಡುವುದಾಗಿರ್ಬೋದು, ದೇವರನ್ನ ಪ್ರತಿನಿತ್ಯ ನೆನೆಯುವುದಾಗಿರ್ಬೋದು ಅವ್ರು ಮಾಡ್ತಾ ಇದ್ರು. ಮುಂದೆ ಗೊಲ್ಲಾಳ ಸ್ವಲ್ಪ ದೊಡ್ಡವ ಆದ, ಅವನಿಗೆ ತಿಳಿ ಬರಾಕತ್ತು. ಅವ ಏನು ಮಾಡಾಕತ್ತಿದಪ್ಪ ಅಂತಂದ್ರೆ ತಂದೆ ತಾಯಿ ಜೊತೆ ಅವನು ಕುರಿ ಕಾಯಕ್ಕೆ ಹೊಂಟ. ಆ ಕಾಲದಾಗ ಈಗಿನಂಗ ಸಾಲಿಗಳಿರಲಿಲ್ಲ. ಮಕ್ಕಳು ಸ್ವಲ್ಪ ತಿಳಿ ಬರ್ಲಾಕತ್ತು, ದೊಡ್ಡವ್ರು ಆಗಾಕತ್ರು ಅಂತಂದ್ರೆ ತಂದೆ ತಾಯಿ ಜೊತೆ ಅವ್ರು ಮಾಡೋ ಕಾಯಕವನ್ನೇ ಕಲಿಬೇಕಾಗಿತ್ತು. ತಂದೆ ತಾಯಿನ ಗುರುಗಳು ಮತ್ತು ನಿಸರ್ಗನೇ ಒಂದು ದೊಡ್ಡ ಪಾಠಶಾಲೆಯಾಗಿತ್ತು. ಹಂಗೆ ಈ ಗೊಲ್ಲಾಳ ಬೆಳೀತಾ ಬೆಳೀತಾ ದೊಡ್ಡವಾಗಕತ್ತಿದ. ಪ್ರತಿ ವರ್ಷ ಯುಗಾದಿಗೆ ಶ್ರೀಶೈಲದಾಗ ಜಾತ್ರೆ ನಡಿತೈತಿ. ಆಗಿನ ಕಾಲದಿಂದ ನಡಿತೈತಿ, ಈಗಿನ ಕಾಲದಾಗೂ ನಡಿತೈತಿ. ಹಂಗೆ ಈಗ ಹೆಂಗೆ ಯುಗಾದಿಗೆ ಜನ ಅಲ್ಲಿ ಸೇರ್ತಾರಲ್ಲ, ಹಂಗೆ ಅವಾಗೂ ಸೇರ್ತಿದ್ರು. ಕರ್ನಾಟಕ ಇಡೀ ದೇಶಾದ್ಯಂತ ಭಾರತದಾದ್ಯಂತ ಜನ ಅಲ್ಲಿ ಶ್ರೀ ಮಲ್ಲಿಕಾರ್ಜುನ ದರ್ಶನಕ್ಕೆ ಬರ್ತಿದ್ರು. ಈಗಿನಂಗೆ ಅವಾಗ ರೈಲ್ವೆ, ಬಸ್ಸ, ಜೀಪ, ಗಾಡಿಗಳು ಏನೂ ಇರಲಿಲ್ಲ. ಹಾಗಾಗಿ ಮಂದಿ ಪಾದಯಾತ್ರೆ ಮುಖಾಂತರನೇ ಹೋಗ್ಬೇಕಾಗಿತ್ತು. ಹಂಗೆ ಈ ಊರಾಗಿಂದನು ಒಬ್ಬರು ನಂದಯ್ಯ ಅಂಥೇಳಿ ಒಬ್ಬರು ಹಿರಿಯರು ಶ್ರೀಶೈಲಕ್ಕೆ ಹೊಂಟು ನಿಂತರು. ಅವಾಗ ಈಗ ಮನ್ಯಾಗ ನೋಡ್ರಿ, ತಂದೆ ತಾಯಿನೇ ಭಕ್ತಿ ಪ್ರಧಾನವಾಗಿದಾರಂತಂದ್ರೆ ಮಗಗ ಭಕ್ತಿ ಇದ್ದೇ ಇರ್ತೈತಿ. ಹಂಗ ತಂದೆ ತಾಯಿಯ ನೆರಳಾಗ ಬೆಳೆದಿದ್ದ ಇವನಿಗೆ ಮಲ್ಲಿಕಾರ್ಜುನ ಅಂದ್ರ ದೊಡ್ಡ ಭಕ್ತಿ. ಈ ಒಂದು ದೊಡ್ಡ ಭಕ್ತಿ ಇವ ಹೆಂಗೆ ತೋರಿಸ್ಬೇಕು ಅಂತಂದ್ರೆ ಹೋಗಿ ಆ ನಂದಯ್ಯವ್ರಿಗೆ ಭೇಟಿ ಆದ. ನೋಡ್ರಿ ಹಿರಿಯರ, ನೀವು ಶ್ರೀಶೈಲಕ್ಕಂತೂ ಹೊಂಟಿದ್ದೀರಿ, ನನಗೆ ಶ್ರೀಶೈಲಕ್ಕೆ ಹೋಗೋದು ಆಕತ್ತೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೆ ನೀವು ಅಲ್ಲಿಂದ ಬರುವಾಗ ನನಗೊಂದು ಲಿಂಗ ತಂದು ಕೊಟ್ಟು ಬಿಡ್ರಿ ಅಂಥೇಳಿ ಅವ್ರ ಅವ್ವ ಅಪ್ಪನ ಕದ್ಲೆ ಮುಚ್ಚಿಟ್ಟಿದ್ದು ಒಂದು ಎರಡು ರೂಪಾಯಿ ಅವ್ರ ಕೈಯಾಗ ಕೊಟ್ಟ. ನಂದಯ್ಯವರು ಸಹಿತ, ಯಪ್ಪ ಎಷ್ಟು ದೇವ್ರ ಭಕ್ತಿ ಇದು ಸಣ್ಣ ವಯಸ್ಸಿನಾಗ, ಆಯ್ತು ಬಿಡಪ್ಪ ನಿನಗೊಂದು ಲಿಂಗ ತಂದು ಕೊಡ್ತೀನ ಅಂಥೇಳಿ ಅವರ ರೊಕ್ಕ ಕಿಶೆದಾಗ ಇಟ್ಕೊಂಡು ಹೊಂಟ್ರು. ನಂದಯ್ಯನವರು ನಡ್ಕೋತ ಹೋಗಿ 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 ಶ್ರೀಶೈಲವನ್ನು ಸೇರಿದ್ರು. ಒಂದು ಹದಿನೈದು ಇಪ್ಪತ್ತು ದಿನ ಆಗಿರ್ಬೋದು. ಶ್ರೀಶೈಲ ಸೇರಿ ಅಲ್ಲಿ ದೇವರ ದರ್ಶನ ಮಾಡಿದ್ರು. ಒಂದು ಎರಡು ದಿನ ಅಲ್ಲೇ ನಿಂತರು. ಮುಂದೆ ಅವ್ರನ್ನ ಊರಿಗೆ ಹೊಳ್ಳಿ ಬರಾಕ್ ನಿಂತರು.
ಆದ್ರೆ ಅವರಿಗೆ ಈ ಗೊಲ್ಲಾಳ ಲಿಂಗ ತರ್ಲಾಕ ಕೊಟ್ಟಿದ್ದ ನೆನಪೇ ಇಲ್ಲ. ಅವ್ರು ಹಂಗೆ ಸಾಮಾನ್ಯವಾಗಿ ಪ್ರತಿ ವರ್ಷ ಹೋಗ್ತಿದ್ರಲ್ಲ, ಹಂಗೆ ಹೊಳ್ಳಿ ಬರಾಕ ನಿಂತರು. ಬಂದರು ಊರು ಸನಿಹದಾಗ ಬರೋದ್ರಾಗ ಊರ ಹಾದಿ ದಂಡಿಗಿನ ಈ ಗೊಲ್ಲಾಳ ಕುರಿ ಕಾಯ್ಕೊಂತ ನಿಂತಿದ್ದ. ಓ, ಅವಾಗ ನೆನಪಾಯ್ತು ಅವ್ರಿಗೆ, ಓ ಈ ಗೊಲ್ಲಾಳ ನನಗೆ ಲಿಂಗ ತಂದು ಕೊಡು ಅಂತ ಹೇಳಿದ್ದ, ನಾವಳೆ ಮರೆತು ಬನ್ನಲ್ಲಪ್ಪ, ಇದೊಳೆ ಫಜೀತಿ ಆತಲ್ಲ ಅಂಥೇಳಿ ಅವ್ರು ಯೋಚನೆ ಮಾಡಿದ್ರು. ಪಾಪ ಹುಡುಗ ಆಶೆದಿಂದ ಹೇಳೈತಿ, ಅವನಿಗೆ ಲಿಂಗ ತಂದಿಲ್ಲ ಅಂದ್ರೆ ಅವ ಬೇಜಾರಾಕಂತ ತಗೋ ಅಂಥೇಳಿ ಏನು ಮಾಡಿದ್ರು ಅವರು ಅಂತಂದ್ರೆ, ಅಲ್ಲೇ ಕುರಿ ಹಿಕ್ಕಿ ಬಿದ್ದಿತ್ತು ಕಾಲಾಗ, ಒಂದು ಹಿಕ್ಕಿ ತಗೊಂಡು ಒಂದು ಅರ್ಬ್ಯಾಗ ಕಟ್ಟಿದ್ರು. ಕಟ್ಟಿಕರಿಂದ ಆ ಗೊಲ್ಲಾಳನ ಸಮೀಪ ಹೋದಂಗೆ ಆ ಗೊಲ್ಲಾಳ ಬಿಡ್ತಾನ, ಅವ ಕೇಳಿಬಿಟ್ಟ, ಮತ್ತೆ ಹಿರಿಯರ ನನಗೆ ಲಿಂಗ ಥರ ಕೇಳಿದ್ ನೀವು ತೊಗೊಂಬಂದಿರೇನ್ರಿ ಅಂತ ಕೇಳಿದವ. ಆಗ ನಂದಯ್ಯನವ್ರು ಹೇಳಿದ್ರು, ತಂದಿನಪ್ಪ, ಇದು ಬಹಳ ವಿಶೇಷವಾದ ಲಿಂಗ ಐತಿ, ಇದನ್ನ ತಗೋ ಅಂಥೇಳಿ ಅವನ ಕೈಯಾಗ ಕೊಟ್ಟರು. ಮತ್ತು ನೋಡಿಲ್ಲಿ ಒಂದು ಮಾತು ನೀನು ಪಾಲಿಸ್ಕೋಬೇಕು ಅಂತ ಹೇಳಿದ್ರು ಅವರು. ಈ ಲಿಂಗ ಭಾಳ ವಿಶೇಷ ಐತಿ, ಇದನ್ನು ಒಯ್ದು ನೀ ಮನ್ಯಾಗ ಇಡುವಂಗಿಲ್ಲ, ಇದನ್ನು ಒಯ್ದು ನೀನು ಕುರಿ ಹಿಕ್ಕಿಯನ್ನು ಒಡ್ತಿರಲ್ಲ ನೀವು ತಿಪ್ಪಿ, ಆ ತಿಪ್ಪಿ ಒಳಗೆ ಇದನ್ನು ಮುಚ್ಚಬೇಕು. ಮತ್ತು ಪ್ರತಿನಿತ್ಯ ಅದಕ್ಕೆ ನೀನು ಹಾಲನ್ನು ಹಾಕಿ ಪೂಜೆ ಮಾಡಿದ್ರೆ ದೇವ್ರು ನಿನಗೆ ಪ್ರಸನ್ನ ಆಗ್ತಾನಪ್ಪ, ನಿನಗೆ ದೇವರು ಒಲಿತಾನ ಅಂತ ಹಿರಿಯರು ಹೇಳಿದ್ರು. ಆಗ ಗೊಲ್ಲಾಳಿಗೆ ಅನ್ನಿಸ್ತು, ಮತ್ತು ಆಯ್ತು ರೀ ಆ ಹಿರಿಯರ, ನೀವು ಹೇಳಾಕತ್ತೀರಿ ಅಂದಮೇಲೆ ನಾ ಹಂಗೆ ಮಾಡ್ತೀನಿ ರೀ ಅಂತಂದ. ಅವ ಅವತ್ತನ ಹೋಗಿ ಕೆರಿಂದ ಅದನ್ನ ಆ ಅರ್ಬ್ಯಾಗ ಕಟ್ಟಿದ್ದ ಹಿಕ್ಕಿ ಕಾಳ ಅವ ಲಿಂಗ ಅಂತ ತಿಳಿದಿದ್ದ, ಅವನಿಗೇನು ಗೊತ್ತಿರಾಕಿಲ್ಲದು, ಮುಗ್ಧ ಭಕ್ತಿ ಸಣ್ಣ ಹುಡುಗ. ಹೋಗಿ ತಿಪ್ಪಿ ಕೆದರಿ ಅದ್ರಾಗ ಅದನ್ನು ಮುಚ್ಚಿದ. ಮುಚ್ಚಿಕೆರಿಂದ ಅವ ಮರುದಿನ ಹಿಡ್ದ ಒಂದು ಕಾಯಕ್ಕೆ ಚಲೋ ಮಾಡಾಕತ್ತ. ಕುರಿ ಹಿಂಡುದು ಮತ್ತು ಕುರಿ ಹಾಲನ್ನ ಅದಕ್ಕೆ ದೇವರಿಗೆ ಅಭಿಷೇಕ ಅಂತ ಹೇಳ್ಕೆರಿಂದ ಆ ದೇವರಿಗೆ ಅದನ್ನು ಅರ್ಪಿಸಿಬಿಡುದು. ಹಿಂಗೆ ಪ್ರತಿನಿತ್ಯ ಅವ ಆ ಲಿಂಗ ಎಲ್ಲಿ ಮುಚ್ಚಿದ್ನಲ್ಲ ಆ ಜಾಗದ ಮೇಲೆ ಕುರಿ ಹಿಂಡುದು, ಕುರಿ ಹಾಲು ಹೋಗ್ಯಾರಂದ ಅದಕ್ಕೆ ಎರಿಯೋದು, ಹಿಂಗೆ ಮಾಡಕ್ಕೆ ಹತ್ತಿದ. ಒಂದು ದಿನ ಈ ಕೆಲಸ ಅವ್ರ ಅಪ್ಪ ಗೊಲ್ಲಾಳನ ಅಪ್ಪ ನೋಡಿದ. ಏ ಏನು ಮಾಡಕತ್ತೀಯೋ, ಕುರಿ ಹಾಲು ಒಯ್ದಕೇರಿನ ತಿಪ್ಪ್ಯಾಗ ಯಾಕೆ ಚೆಲ್ಲಾಕತ್ತಿ ಅಂತೇಳಿ ಕೇಳ್ದವ. ಇಲ್ಲಪ್ಪ, ನಾ ತಿಪ್ಪ್ಯಾಗ ಚೆಲ್ಲಾಕತ್ತಿಲ್ಲ, ನಾ ಇದ್ರಾಗ ಲಿಂಗ ಇಟ್ಟಿನಿ, ಆ ಲಿಂಗದ ಪೂಜೆ ಮಾಡಾಕತ್ತೀನಿ ಅಂತ ಹೇಳ್ದವ. ಏ ಲಿಂಗ ಯಾವಾರ ತಿಪ್ಪ್ಯಾಗ ಮುಚ್ತಾನೇನ್ಲೇ ಅಂಥೇಳಿ ಅವರು ಬೈದರು. ಇಲ್ಲಪ್ಪ, ಬೇಕಾದ್ರೆ ನೀವು ಈ ತಿಪ್ಪಿ ಹಡ್ಡಿ ನೋಡ್ರಿ, ಒಂದು ಅರ್ಬ್ಯಾಗ ಇಂಥ ಬಣ್ಣದ ಅರ್ಬ್ಯಾಗ ನಾ ಒಂದು ಲಿಂಗ ಕಟ್ಟಿ ಈ ತಿಪ್ಪ್ಯಾಗ ಮುಚ್ಚಿನಿ ಅಂತಂದವ. ಆಗ ಅವ್ರ ಹಂಗಾದ್ರೆ ನೋಡೇ ಬಿಡೋಣ ಅಂತ ಹೇಳ್ಕೆರಿಂದ ಅವರು ಆ ತಿಪ್ಪಿಯನ್ನು ಕೆದರಿ ನೋಡಿದ್ರು. ನೋಡಿದ್ರಾಗ ಒಂದು ಉದ್ಭವ ಮೂರ್ತಿ ಲಿಂಗ ಅಲ್ಲಿ ಪ್ರಕಟವಾಗಿತ್ತು. ಆಗ ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತು, ಇವಾರೆ ಅಂತಾನ ಅರ್ಬ್ಯಾಗ ಕಟ್ಟಿನ ಲಿಂಗ ಅಂಥೇಳಿ, ಆದ್ರೆ ಇಲ್ಲರೇ ದೊಡ್ಡ ಲಿಂಗ ಪ್ರತ್ಯಕ್ಷ ಆಗೈತಿ ಅಂಥೇಳಿ ನೀ ಸುಳ್ಳು ಹೇಳಕತ್ತಿರ್ಬೇಕು ಅಂತ ಹೇಳ್ಕರಿಂದ ಅವ್ರು ಆ ನಂದಯ್ಯವ್ರನ್ನ ಕರೆಸಿದ್ರು. ನಂದಯ್ಯವರು ಬಂದು ನೋಡಿ ಆಶ್ಚರ್ಯಗೊಂಡ್ರು. ಮತ್ತು ಅವರು ನಡೆದಿದ್ದ ಕತೆ ಹೇಳಿದ್ರು. ನೋಡಪ್ಪ, ನಾವು ಹೋಗಿ ಶ್ರೀಶೈಲ ತನಕ ಹೋಗಿ ಲಿಂಗ ದರ್ಶನ ಮಾಡ್ಕೊಂಬರೋದಲ್ಲ, ಗೊಲ್ಲಾಳ ನೀನು ನಿಜವಾದ ಭಕ್ತಿಯನ್ನು ಮಾಡಿ ದೇವರನ್ನೇ ಇಲ್ಲೇ ಕರ್ಕೊಂಡು ಬಂದಿ.
ನಿಜ ಹೇಳ್ಬೇಕಂದ್ರೆ ನಾನು ನಿನಗೆ ಲಿಂಗನ ತಂದಿರಲಿಲ್ಲ, ನೀ ಬಂದ ಮೇಲೆ ಕೇಳ್ತಿ, ಇನ್ನು ಬೇಜಾರು ಮಾಡ್ಕೋತಿ ಬಾ ಅಂಥೇಳಿ ಒಂದು ಹಿಕ್ಕಿ ಕಾಳನ್ನ ಅರಿಬ್ಯಾಗ ಕಟ್ಟಿ ಕೊಟ್ಟಿದ್ನಿ. ಅದ ಹಿಕ್ಕಿ ಕಾಳ್ನ್ಯಾಗ ದೇವ್ರು ಬಂದು ನೆಲೆಸ್ಯಾನಪ್ಪ, ನೀ ನಿಜವಾಗಲೂ ಸಾಮಾನ್ಯ ವ್ಯಕ್ತಿ ಅಲ್ಲ, ನೀ ದೊಡ್ಡ ಶಿವಭಕ್ತ, ಮಲ್ಲಿಕಾರ್ಜುನ ಭಕ್ತ ಅಂಥೇಳಿ ಅವನನ್ನು ಕೊಂಡಾಡಿದರು. ಅವತ್ತಿನಿಂದ ಇವತ್ತಿನ ತನಕ gollaleshwara ಈ ಗೊಲಗೇರಿ ಗ್ರಾಮ, ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ಗೊಲಗೇರಿ ಗ್ರಾಮದಾಗ ಐತಿ. ಅದು ಇವತ್ತಿಗೆ ಎಷ್ಟೋ ಜನರ ಮನೆದೇವರಾಗೈತಿ. ಇಲ್ಲಿ ತಕನೂ ಮಲ್ಲಯ್ಯ ಶ್ರೀಶೈಲ ಮಲ್ಲ ಗೊಲಗೇರಿಯೊಳಗೆ ನಿಂತು ಎಷ್ಟೋ ಜನರ ಬೇಡಿಕೆಗಳನ್ನು ಈಡೇರಿಸ್ತಾನ. ಇಲ್ಲಿ ತನಕನೂ ಪವಾಡಗಳು ಮಾಡ್ಕೊಂಡು ಬರಾಕತ್ತಾನ. ಅಂದಿನಿಂದ ಆ ಲಿಂಗ gollaleshwara gollaleshwara ಅಂತೇಳಿ ಹೆಸರುವಾಸಿಯಾಗೈತಿ.